ಸಂಸತ್ತಿನಲ್ಲಿ ಓವೈಸಿ ಜೈ palestine ಘೋಷಣೆ ಕೂಗಿದ್ದು ದೊಡ್ಡ ವಿವಾದವಾಗಿತ್ತು. ಆದರೆ ಇದೀಗ ದೇಶದ ವಿದೇಶಾಂಗ ಸಚಿವರು palestine ಬಗ್ಗೆ ಭಾರತದ ನಿಲುವನ್ನ ಸಂಸತ್ತಿನಲ್ಲೇ ಸ್ಪಷ್ಟಪಡಿಸಿದ್ದಾರೆ. ಭಾರತವು ಫೆಲೆಸ್ತೀನಿಗೆ ದಶಕಗಳಿಂದ ನೀಡುತ್ತಾ ಬಂದಿರುವ ಸಹಾಯಗಳ ಕುರಿತು ಅವರು ಮಾತಾಡಿದ್ದಾರೆ. ಅಷ್ಟೇ ಅಲ್ಲ, ಭಾರತವು ಸ್ವತಂತ್ರ palestine ಪರವಾಗಿದೆ ಅನ್ನೋದನ್ನ ಅವರು ಮತ್ತೆ ಸ್ಪಷ್ಟವಾಗಿ ಹೇಳಿದ್ದಾರೆ. ಈ ಕುರಿತಾಗಿ ನಾವು ಬಹಿರಂಗ ನಿಲುವು ತೆಗೆದುಕೊಂಡಿದ್ದೇವೆ ಮತ್ತು ಯಾವತ್ತಿಗೂ ಆ ಬಗ್ಗೆ ಗೊಂದಲವಿಲ್ಲ ಅಂತ ಅವರು ಹೇಳಿದ್ದಾರೆ. ವಿದೇಶಾಂಗ ವ್ಯವಹಾರಗಳ ಸಚಿವ ಎಸ್ ಜೈಶಂಕರ್ israel ಹಾಗೂ palestine ನಡುವೆ ಎರಡು ದೇಶ ಪರಿಹಾರಕ್ಕೆ ಭಾರತದ ಬೆಂಬಲವನ್ನ ಪುನರುಚ್ಚರಿಸಿದ್ರು ಮತ್ತು gaza ಸಂಘರ್ಷದ ಕುರಿತು ಕೆಲವು ವಿಶ್ವಸಂಸ್ಥೆಯ ನಿರ್ಣಯಗಳಿಂದ ಭಾರತ ಯಾಕೆ ದೂರ ನಿಂತಿತ್ತು ಅನ್ನೋದನ್ನು ವಿವರಿಸಿದ್ರು. ವಿದೇಶಾಂಗ ವ್ಯವಹಾರಗಳ ಸಚಿವ ಎಸ್ ಜೈಶಂಕರ್ israel ಹಾಗೂ palestine ನಡುವೆ ಎರಡು ದೇಶ ಪರಿಹಾರಕ್ಕೆ ಭಾರತದ ಬೆಂಬಲವನ್ನ ಪುನರುಚ್ಚರಿಸಿದ್ರು ಮತ್ತು gaza ಸಂಘರ್ಷದ ಕುರಿತ ಕೆಲವು ವಿಶ್ವಸಂಸ್ಥೆಯ ನಿರ್ಣಯಗಳಿಂದ ಭಾರತ ಯಾಕೆ ದೂರ ನಿಂತಿತ್ತು ಅನ್ನೋದನ್ನು ವಿವರಿಸಿದ್ರು. ಜೈಶಂಕರ್ ಅವರು israel palestine ಸಂಘರ್ಷಕ್ಕೆ ಎರಡು ದೇಶಗಳ ಪರಿಹಾರಕ್ಕಾಗಿ ಭಾರತದ ದೃಢವಾದ ಬೆಂಬಲವನ್ನ ಪುನರುಚ್ಚರಿಸಿದ್ರು. ಭಯೋತ್ಪಾದನೆ ಮತ್ತು ಒತ್ತೆಯಾಳುಗಳನ್ನ ತೆಗೆದುಕೊಳ್ಳುವ ಕುರಿತು ಜಾಗತಿಕ ಚರ್ಚೆಯ ಮಹತ್ವವನ್ನ ಅವರು ಒತ್ತಿ ಹೇಳಿದ್ರು. ಸನ್ನಿವೇಶಗಳಿಗೆ ತಕ್ಕಂತೆ ಪ್ರತಿಕ್ರಿಯಿಸುವ ಹಕ್ಕನ್ನ ದೇಶಗಳು ಹೊಂದಿರುತ್ತೆ, ಆದರೆ ಅಂತಹ ಸಂದರ್ಭದಲ್ಲಿ ಸಂಭವಿಸಬಹುದಾದ ನಾಗರಿಕ ಸಾವು ನೋವುಗಳ ಬಗ್ಗೆ ಅವು ಎಚ್ಚರ ವಹಿಸಬೇಕು ಹಾಗೂ ಮಾನವೀಯ ಕಾನೂನುಗಳನ್ನ ಪಾಲಿಸಬೇಕಾಗತ್ತೆ ಅಂತ ವಿದೇಶಾಂಗ ವ್ಯವಹಾರಗಳ ಸಚಿವ ಎಸ್ ಜೈಶಂಕರ್ ಗುರುವಾರ ರಾಜ್ಯಸಭೆಗೆ ತಿಳಿಸಿದ್ದಾರೆ. palestine ಬಿಕ್ಕಟ್ಟು ಇತ್ಯರ್ಥಕ್ಕೆ ದ್ವಿರಾಷ್ಟ್ರ ಸಿದ್ಧಾಂತವೇ ಪರಿಹಾರ ಎಂಬ ನಿಲುವಿಗೆ ಭಾರತ ಈಗಲೂ ಬದ್ಧವಾಗಿದೆ ಅಂತ ಅವರು ಹೇಳಿದ್ದಾರೆ. ಗುರುವಾರ ರಾಜ್ಯಸಭೆಯಲ್ಲಿ ಮಾತನಾಡಿದ ಜೈಶಂಕರ್, gaza ಸಂಘರ್ಷದ ಕುರಿತು ಕೆಲವು ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆಯ ನಿರ್ಣಯಗಳಿಂದ ದೂರ ನಿಂತ ಭಾರತದ ನಿರ್ಧಾರವನ್ನ ಸಮರ್ಥಿಸಿಕೊಂಡ್ರು. ಈ ನಿರ್ಣಯಗಳು ಪರಿಸ್ಥಿತಿಯ ಸಂಪೂರ್ಣ ವ್ಯಾಪ್ತಿಯನ್ನ ಹಿಡಿಯೋಕೆ ವಿಫಲವಾಗಿದ್ವು ಅಂತ ಅವರು ಹೇಳಿದ್ದಾರೆ. ಭಯೋತ್ಪಾದನೆ ಮತ್ತು ಒತ್ತೆಯಾಳುಗಳ ಕುರಿತ ನಿರ್ಣಯಗಳು ಸ್ಪಷ್ಟ ನಿಲುವು ಹೊಂದಿರಲಿಲ್ಲ ಅಂತಾನೂ ಅವರು ಹೇಳಿದ್ರು. palestine ಮೇಲೆ israel ನಡೆಸುತ್ತಿರುವ ಭೀಕರ ದಾಳಿಗೆ ಸಂಬಂಧಿಸಿ ಭಾರತದ ನಿಲುವಿನ ಕುರಿತಾಗಿ ಕೇಳಲಾದ ಪೂರಕ ಪ್ರಶ್ನೆಗಳಿಗೆ ಅವರು ಉತ್ತರಿಸ್ತಾ ಇದ್ರು. palestine ನಾಗರಿಕರ ರಕ್ಷಣೆ ಹಾಗೂ ಕಾನೂನು ಮತ್ತು ಮಾನವೀಯ ಬಾಧ್ಯತೆಗಳನ್ನು ಎತ್ತಿ ಹಿಡಿಯುವ ಕುರಿತಾಗಿ 2023ರ ಅಕ್ಟೋಬರ್ 27ರಂದು ವಿಶ್ವಸಂಸ್ಥೆಯ ಸಾಮಾನ್ಯ ಅಧಿವೇಶನದಲ್ಲಿ ನಿರ್ಣಯ ಮಂಡನೆ ಸಂದರ್ಭ ಭಾರತ ಗೈರು ಹಾಜರಾದ ಬಗ್ಗೆನೂ ಅವರು ಸ್ಪಷ್ಟನೆ ಕೊಟ್ಟಿದ್ದಾರೆ. ವಿಶ್ವಸಂಸ್ಥೆಯ ಸಾಮಾನ್ಯ ಅಧಿವೇಶನದಲ್ಲಿ ಹಲವಾರು ನಿರ್ಣಯಗಳನ್ನು ಮಂಡಿಸಲಾಗತ್ತೆ. ಕೆಲವು ನಿರ್ಣಯಗಳನ್ನ ಮತದಾನಕ್ಕೆ ಹಾಕಿದ ಸಂದರ್ಭ ಭಾರತ ಹಾಜರಾಗಿದ್ರೆ ಇನ್ನು ಕೆಲವು ನಿರ್ಣಯಗಳಿಗೆ ಗೈರು ಹಾಜರಾಗಿದೆ ಅಂತ ಹೇಳಿದ್ರು. ಟಿಎಂಸಿ ಸಂಸದ ಸಾಕೇತ್ ಗೋಖಲೆ ಅವರ ಪ್ರಶ್ನೆಗೆ ಪ್ರತಿಕ್ರಿಯೆಯಾಗಿ ಜೈಶಂಕರ್ ಭಾರತದ ನಿಲುವನ್ನ ಸ್ಪಷ್ಟಪಡಿಸಿದ್ರು. ನಾವು ಎರಡು ದೇಶ ಪರಿಹಾರವನ್ನ ಬೆಂಬಲಿಸ್ತೇವೆ ಮತ್ತು ಅದರ ಬಗ್ಗೆ ಬಹಿರಂಗವಾಗಿ ಹೇಳಿದ್ದೇವೆ ಮತ್ತು ಈ ಕುರಿತು ನಿಸ್ಸಂದಿಗ್ಧವಾಗಿದ್ದೇವೆ. ನಮ್ಮ ನಿಲುವಿನ ಬಗ್ಗೆ ಯಾವುದೇ ಗೊಂದಲ ಬೇಡ ಅಂತ ಹೇಳಿದ್ರು.
Regarding our support and contribution to the UNRWA, this is a decision which we took as a government. We continue to stand by that decision, and we have in fact just released the latest tranche of support to the UNRWA. So I hope the member is reassured on that score.
Regarding the two-state solution, we support a two-state solution, and we have been public and unambiguous about that. So I think there should be no cause for confusion regarding two-state solution.
ಗಾಜಾದಲ್ಲಿ ಯುದ್ಧಾಪರಾಧಗಳಿಗಾಗಿ ಅಂತಾರಾಷ್ಟ್ರೀಯ ನ್ಯಾಯಾಲಯ israel ಪ್ರಧಾನಿ ಬೆಂಜಮಿನ್ ನೆತಾನ್ಯಾಹು, israel ಮಾಜಿ ರಕ್ಷಣಾ ಸಚಿವ ಯೋವ್ ಗ್ಯಾಲಂಟ್ ಹಾಗೂ ಹಮಾಸ್ ನಾಯಕರ ವಿರುದ್ಧ ಬಂಧನ ವಾರಂಟ್ ಜಾರಿಗೊಳಿಸಿರುವ ಬಗ್ಗೆ ಭಾರತದ ನಿಲುವೇನು ಅನ್ನೋ ಪ್ರಶ್ನೆಗೆ ಅವರು, ಭಾರತವು ಅಂತಾರಾಷ್ಟ್ರೀಯ ಕ್ರಿಮಿನಲ್ ನ್ಯಾಯಾಲಯದ ಸದಸ್ಯನಲ್ಲ ಅಂತ ಹೇಳಿದ್ರು. ಭಾರತ ಕೂಲಂಕುಷವಾಗಿ ಚರ್ಚಿಸಿದ ನಂತರ ಐಸಿಸಿಗೆ ಸೇರದೇ ಇರೋಕೆ ನಿರ್ಧರಿಸಿತ್ತು. ಆದ್ರಿಂದ ಅದರ ನಿರ್ಧಾರಗಳು ನಮಗೆ ಬದ್ಧವಾಗಿಲ್ಲ ಮತ್ತು ಈ ವಿಷಯದ ಬಗ್ಗೆ ನಾವು ಔಪಚಾರಿಕ ನಿಲುವನ್ನ ತೆಗೆದುಕೊಂಡಿಲ್ಲ ಅಂತ ಜೈಶಂಕರ್ ಹೇಳಿದ್ರು.
Sir, the honorable member would be aware that India is not a member of the International Criminal Court. When the International Criminal Court was constituted, the question of our membership was considered. For very good reasons, after a great deal of deliberation, India decided not to become a member. So, with regard to any decision passed by the ICC, it is not binding on us. So it is not a matter on which we have taken a formal position.
ಫೆಲೆಸ್ತೀನ್ಗೆ ಭಾರತದ ದೀರ್ಘಕಾಲೀನ ಮಾನವೀಯ ಬೆಂಬಲವನ್ನ ಸಚಿವರು ಒತ್ತಿ ಹೇಳಿದ್ರು. ಅವರು ಯುನೈಟೆಡ್ ನೇಷನ್ಸ್ ರಿಲೀಫ್ ಮತ್ತು Works Agency for Palestine Refugees in Near ಈಸ್ಟ್ಗೆ ಭಾರತದ ವಿವರವಾದ ಕೊಡುಗೆಗಳನ್ನ ಒತ್ತಿ ಹೇಳಿದ್ರು. ಪ್ರಸ್ತುತ ಸರ್ಕಾರದ ಅಡಿಯಲ್ಲಿ ವಾರ್ಷಿಕ ಸಹಾಯವನ್ನ $1 ಮಿಲಿಯನ್ನಿಂದ $5 ಮಿಲಿಯನ್ ಹೆಚ್ಚಿಸಿದ್ದಾರೆ. ಹೆಚ್ಚುವರಿಯಾಗಿ ಇತ್ತೀಚಿನ ವರ್ಷಗಳಲ್ಲಿ palestine ಮತ್ತು ಲೆಬನಾನ್ಗೆ 165 ಮೆಟ್ರಿಕ್ ಟನ್ಗೂ ಹೆಚ್ಚು ಔಷಧಗಳು ಮತ್ತು ಇತರ ಸರಬರಾಜುಗಳನ್ನು ಒದಗಿಸಿರೋದನ್ನು ಅವರು ಉಲ್ಲೇಖಿಸಿದ್ದಾರೆ.
Sir, India has given assistance to the people of Palestine at this particular time. I would like, sir, through you to bring to the notice of the House that we make an annual contribution of $5 million to the UNRWA, which is the main assistance providing agency. This amount traditionally used to be $1 million. So during the time of under the decision taken by this government, it was raised from $1 million to $5 million. In recent times, in terms of the conflict, sir, we have provided 70 metric tons of aid, of which 16.5 was of medicines in 2023. We have given 65 metric tons of medicines to Palestinian Authority and to UNRWA in 2024. We have provided 33 Metric tons of medicines to Lebanon.
UNRWA ಮೇಲೆ israel ನ ನಿಷೇಧದ ಬಗ್ಗೆನೂ ಜೈಶಂಕರ್ ಪ್ರತಿಕ್ರಿಯಿಸಿದ್ದಾರೆ. ವಿಶ್ವಸಂಸ್ಥೆಯ ನೆರವು ಏಜೆನ್ಸಿ UNRWA ಮೇಲೆ israel ಸರ್ಕಾರ ನಿಷೇಧ ವಿಧಿಸಿರೋದರ ಕುರಿತು ಭಾರತದ ನಿಲುವೇನು ಹಾಗೂ palestine ಗೆ ನೆರವು ಕಳಿಸೋಕೆ ಭಾರತಕ್ಕೆ ಹೇಗೆ ಸಾಧ್ಯವಾಗ್ತಿದೆ ಅಂತ ಟಿಎಂಸಿ ಸಂಸದ ಸಾಕೇತ್ ಗೋಖಲೆ ಅವರ ಪ್ರಶ್ನೆಗೆ ಜೈಶಂಕರ್ ಹೀಗೆ ಉತ್ತರಿಸಿದ್ರು. gaza ಗೆ ಮಾನವೀಯ ನೆರವನ್ನ ಕಳಿಸುವ ತನ್ನ ನಿರ್ಧಾರಕ್ಕೆ ಕೇಂದ್ರ ಸರ್ಕಾರ ಬದ್ಧವಾಗಿದೆ ಹಾಗೂ UNRWAಗೆ ನೆರವು ಸಾಮಗ್ರಿಗಳನ್ನ ಪೂರೈಕೆ ಮಾಡಿರೋದಾಗಿ ವಿದೇಶಾಂಗ ಸಚಿವರು ಸದನಕ್ಕೆ ತಿಳಿಸಿದ್ರು. ತನ್ನ ಕೊಡುಗೆಗಳಿಗೆ ಭಾರತದ ಅಚಲ ಬದ್ಧತೆಯನ್ನು ಅವರು ದೃಢಪಡಿಸಿದ್ದಾರೆ. ನಾವು ನಮ್ಮ ನಿರ್ಧಾರಕ್ಕೆ ಬದ್ಧರಾಗಿರ್ತೀವಿ ಮತ್ತು UNRWAಗೆ ಇತ್ತೀಚಿನ ಬೆಂಬಲವನ್ನ ಬಿಡುಗಡೆ ಮಾಡಿದ್ದೇವೆ ಅಂತ ಹೇಳಿದ್ರು. ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆಯ ನಿರ್ಣಯಗಳಿಗೆ ಭಾರತ ಗೈರು ಹಾಜರಾಗಿರೋದನ್ನ ವಿವರಿಸಿದ ಜೈಶಂಕರ್, ಕೆಲವು ನಿರ್ಣಯಗಳು ಸಮತೋಲನವನ್ನ ಹೊಂದಿರಲಿಲ್ಲ ಮತ್ತು ಅಕ್ಟೋಬರ್ 7ರ ಹಮಾಸ್ ದಾಳಿ, ಭಯೋತ್ಪಾದನೆ ಮತ್ತು ಒತ್ತೆಯಾಳುಗಳಂತಹ ನಿರ್ಣಾಯಕ ಅಂಶಗಳ ಬಗ್ಗೆ ಪ್ರಸ್ತಾಪಿಸೋಕೆ ವಿಫಲವಾಗಿದ್ವು ಅಂತ ಅವರು ಹೇಳಿದ್ರು. ನಿರ್ಣಯದ ಕುರಿತು ಮತದಾನದ ವೇಳೆ ಗೈರು ಹಾಜರಾಗೋದಕ್ಕೆ ಹಲವಾರು ಕಾರಣಗಳಿರುತ್ತೆ. ಒಂದು ವೇಳೆ ನಿರ್ಣಯ ಸಂತುಲಿತವಾಗಿರದೇ ಇದ್ದಲ್ಲಿ ಮತ್ತು ಹೆಚ್ಚು ವಿಭಜನಾತ್ಮಕವಾಗಿದ್ದಲ್ಲಿ ಭಾರತದ ಮೇಲೆ ಪರಿಣಾಮ ಬೀರುವ ಸಾಧ್ಯತೆ ಇದೆ. ಹೀಗಾಗಿ ಭಾರತ ಮತದಾನಕ್ಕೆ ಗೈರು ಹಾಜರಾಗಿತ್ತು ಅಂತ ಅವರು ಹೇಳಿದ್ದಾರೆ. 2023ರ ಅಕ್ಟೋಬರ್ನಲ್ಲಿ ವಿಶ್ವಸಂಸ್ಥೆಯ ಸಾಮಾನ್ಯ ಅಧಿವೇಶನದಲ್ಲಿ ಮಂಡಿಸಲಾದ ನಿರ್ಣಯದಲ್ಲಿ ಭಯೋತ್ಪಾದನೆ ಅಥವಾ ಒತ್ತೆಯಾಳುಗಳ ಸೆರೆ ಬಗ್ಗೆ ಯಾವುದೇ ಪ್ರಸ್ತಾವನೆ ಇರಲಿಲ್ಲ. ಈ ನಿರ್ಣಯ ಒಟ್ಟಾರೆ ಪರಿಸ್ಥಿತಿಯನ್ನ ಪ್ರತಿಫಲಿಸಿರಲಿಲ್ಲ ಹಾಗೂ ಅದು ಸಂತುಲಿತ ನಿರ್ಣಯ ಆಗಿರಲಿಲ್ಲ ಅನ್ನೋದು ಭಾರತಕ್ಕೆ ಮನದಟ್ಟಾಗಿತ್ತು ಅಂತ ಹೇಳಿದ್ರು. ಭಾರತವು ಸ್ವತಃ ಭಯೋತ್ಪಾದನೆಯಿಂದ ಸಂತ್ರಸ್ತ ರಾಷ್ಟ್ರವಾಗಿದ್ದು, ಒಂದು ವೇಳೆ ಭಯೋತ್ಪಾದನೆಯ ವಿಷಯವನ್ನ ಕ್ಷುಲ್ಲಕಗೊಳಿಸಿದ್ದಲ್ಲಿ ಅಥವಾ ಕಡೆಗಣಿಸಿದ್ದಲ್ಲಿ ಅದು ನಮ್ಮ ಹಿತಾಸಕ್ತಿಗೆ ಅನುಗುಣವಾಗಿರೋದಿಲ್ಲ ಅಂತ ಜೈಶಂಕರ್ ಹೇಳಿದ್ರು. ಜೈಶಂಕರ್ ಅವರು ಭಯೋತ್ಪಾದನೆ ಮತ್ತು ಒತ್ತೆಯಾಳುಗಳನ್ನು ತೆಗೆದುಕೊಳ್ಳುವ ಕ್ರಮಕ್ಕೆ ಭಾರತದ ಖಂಡನೆಯನ್ನ ಪುನರುಚ್ಚರಿಸಿದ್ರು ಮತ್ತು ಮಾನವೀಯ ಕಾನೂನಿಗೆ ಬದ್ಧವಾಗಿರೋಕೆ ಮತ್ತು ನಾಗರಿಕರ ಸಾವು ನೋವುಗಳನ್ನು ಕಡಿಮೆ ಮಾಡೋಕೆ ಪ್ರತಿಪಾದಿಸಿದ್ರು.
There was no reference to terrorism. There was no reference to hostage taking. So in our mind, a resolution which does not reflect the entirety of the situation is not a balanced resolution. And a country like India, which is itself a victim of terrorism, if we countenance the fact that terrorism is underplayed and ignored, it is not in our interest that we do so. So when we look at any resolution, we look at the wording, we take a very, very mature view about it. And I want to say, as a matter of principle, we, sir, condemn terrorism, we condemn hostage taking. We do believe countries have a right to respond to these situations, but countries should be mindful of civilian casualties. They must observe humanitarian law, and we would like a ceasefire and an early end to violence. Our position has been very, very clear, but we would like this duly reflected in well-worded resolutions which are balanced.
ಈ ಪ್ರದೇಶದಲ್ಲಿ ಕದನ ವಿರಾಮ ಮತ್ತು ಹಿಂಸಾಚಾರಕ್ಕೆ ಅಂತ್ಯ ಹಾಡೋಕೆ ಭಾರತದ ಕರೆಯನ್ನ ಒತ್ತಿ ಹೇಳಿದ ಅವರು, ಭಾರತದ ನಿಲುವು ಸ್ಥಿರ ಮತ್ತು ತಾತ್ವಿಕವಾಗಿ ಉಳಿದಿದೆ ಅಂತ ಹೇಳಿದ್ರು. ಭಾರತವು israel ಮತ್ತು ಫೆಲೆಸ್ತೀನ್ ಕುರಿತು ದ್ವಿರಾಷ್ಟ್ರ ಸಿದ್ಧಾಂತವನ್ನ ಬೆಂಬಲಿಸ್ತಾ ಬಂದಿದ್ರು. ಪಶ್ಚಿಮ ದಂಡೆಯಲ್ಲಿ israel ನ ಅಕ್ರಮ ವಸಾಹತಿನ ವಿರುದ್ಧ ನಿರ್ಣಯಕ್ಕೆ ಅದು ಯಾಕೆ ಗೈರು ಹಾಜರಾಗಿತ್ತು ಅನ್ನೋದನ್ನು ಗೋಖಲೆ ಪ್ರಶ್ನಿಸಿದ್ರು. ನಾವು ಭಯೋತ್ಪಾದನೆಯನ್ನ ಒತ್ತೇ ಸರಿಯನ್ನ ಖಂಡಿಸ್ತೇವೆ. ದೇಶಗಳು ಪರಿಸ್ಥಿತಿಗೆ ಅನುಗುಣವಾಗಿ ಪ್ರತಿಕ್ರಿಯಿಸುವ ಹಕ್ಕನ್ನ ಹೊಂದಿರತ್ತೆ. ಆದರೆ ಅದೇ ವೇಳೆ ಸಂಭಾವ್ಯ ಸಾವು ನೋವುಗಳ ಬಗ್ಗೆ ಅವು ಎಚ್ಚರದಿಂದಿರಬೇಕು. ಅವು ಮಾನವೀಯ ಕಾನೂನನ್ನ ಪಾಲಿಸಬೇಕಾಗತ್ತೆ. ಪ್ಯಾಲೆಸ್ತೀನ್ನಲ್ಲಿ ಕದನ ವಿರಾಮ ಏರ್ಪಡೋಕೆ ಹಾಗೂ ಹಿಂಸಾಚಾರ ಅಂತ್ಯಗೊಳ್ಳೋದನ್ನ ಭಾರತ ಬಯಸತ್ತೆ ಅಂತ ವಿದೇಶಾಂಗ ಸಚಿವ ಜೈಶಂಕರ್ ಹೇಳಿದ್ರು.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.